ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಓದಿರೋರು ಓದ್ದೇ ಇರೋರು, ಓದಿರೋರು ಓದ್ದೇ ಇರೋರು ಇವರಿಬ್ರು ಯಾವ ರೀತಿ ಆಲೋಚನೆ ಮಾಡ್ತಾರೆ, ಅವರು ಯಾವ ರೀತಿ ಕೆಲಸಗಳನ್ನು ಮಾಡ್ತಾರೆ, ಅವ್ರ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಓದಿರೋನು ನಾಯಿಗಳನ್ನ ಸಾಕ್ತಾನೆ, ಓದ್ದೇ ಇರೋನು ಕುರಿಗಳನ್ನ ಮತ್ತು ಗೋವುಗಳನ್ನ ಸಾಕ್ತಾನೆ. ಯಾವುದು ಶ್ರೇಷ್ಠ, ಯಾವುದು ಒಳ್ಳೆಯದು, ಯಾವುದು ಅನುಕೂಲವಾಗುತ್ತೆ, ನೀವೇ ಒಂದ್ಸಲ ಯೋಚನೆ ಮಾಡಿ. ನಾಯಿಗಳಿಂದ ನಮ್ಗೆ ಅನುಕೂಲ ಆಗುತ್ತಾ, ಇಲ್ಲ ಕುರಿಗಳಿಂದ ಗೋವುಗಳಿಂದ ನಮ್ಗೆ ಅನುಕೂಲ ಆಗುತ್ತಾ? ಕುರಿಗಳನ್ನ, ದನಗಳನ್ನ, ಗೋವುಗಳನ್ನ ಮೇಯಿಸೋನು ಅನ್ಎಜುಕೇಟೆಡ್, ಅವಿದ್ಯಾವಂತ. ನಾಯಿಗಳನ್ನ ಸಾಕೋನು ಅವನು ವೆಲ್ ಎಜುಕೇಟೆಡ್, ತುಂಬಾ ಓದಿರೋನು, ತುಂಬಾ ಬುದ್ಧಿವಂತಿಕೆ ಇರೋನು ಅಂತ ಈಗಿನ ಜನ ಅರ್ಥ ಮಾಡ್ಕೊಳ್ಳೋದು. ಈಗಿನ ಪ್ರಪಂಚದಲ್ಲಿ ನಾಯಿಗಳಿಗೆ ತುಂಬಾ ಡಿಮ್ಯಾಂಡು. ದುಡ್ಡಿರುವಂತ ಶ್ರೀಮಂತರು ಏನ್ ಮಾಡ್ತಾರೆ ಅಂದ್ರೆ, ಲಕ್ಷಗಟ್ಲೆ ಕೋಟಿಗಟ್ಲೆ ಹಣ ಸುರಿದ್ಬಿಟ್ಟು ನಾಯಿಗಳನ್ನ ಖರೀದಿ ಮಾಡ್ಕೊಂಡು ಬಂದು ಮನೆ ಮುಂದೆ ಕಟ್ಟಾಕಿರ್ತಾರೆ, ಸೆಕ್ಯೂರಿಟಿ ಪರ್ಪಸ್. ಯಾರಾದ್ರೂ ಕಳ್ಳರು ಬರ್ತಾರಲ್ಲ, ಆ ಕಳ್ಳರು ಬಂದ್ರೆ ನಾಯಿ ಬೊಗಳುತ್ತೆ, ಅದರಿಂದ ಆ ಮನೆ ಯಜಮಾನ ಎಚ್ಚರಿಕೆ ಆಗುತ್ತೆ. ಆ ಕಾರಣದಿಂದ ಮಾತ್ರ ನಾಯಿಗಳನ್ನ ಸಾಕೊಂಡಿರ್ತಾರೆ ಅಷ್ಟೇ, ಬೇರೆ ಕಾರಣನೇ ಇಲ್ಲ. ಅದರಿಂದ ಏನು ಉಪಯೋಗ ಆಗೋದಿಲ್ಲ. ಆ ನಾಯಿಗಳನ್ನ ಮೇಂಟೈನ್ ಮಾಡೋದಕ್ಕೆ ತಿಂಗಳಿಗೊಂದಷ್ಟು ಖರ್ಚು ಕೂಡ ಆಗುತ್ತೆ. ಈಗಿನ ಸಮಾಜದಲ್ಲಿ, ಈಗಿನ ಪರಿಸ್ಥಿತಿಯಲ್ಲಿ ನಾಯಿಗಳನ್ನ ಆ ಯಜಮಾನರು ಎಷ್ಟು ಹಚ್ಕೊಂಡಿದ್ದಾರೆ ಅಂದ್ರೆ, ಅವರು ಒಡ ಹುಟ್ಟಿದ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಆ ನಾಯಿಗಳನ್ನ ನೋಡ್ಕೊಳ್ತಾರೆ. ಮೊಬೈಲಲ್ಲಿ ನಾವು ಎಷ್ಟೋ ವಿಡಿಯೋಗಳನ್ನ ನೋಡಿರ್ತೀವಿ. ಒಬ್ರು ಹೋಗ್ತಾ ಇರ್ತಾರೆ, ಸ್ವಂತ ಮಕ್ಕಳನ್ನ, ಮಗ ಆಗಿರ್ಬೋದು ಮಗಳಾಗಿರ್ಬೋದು, ಕೈಯಲ್ಲಿ ಇಟ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ. ನಾಯಿನ ಮಾತ್ರ ಮೇಲೆ ಎತ್ಕೊಂಡಿರ್ತಾರೆ. ಮಕ್ಕಳಿಗಿಂತ ನಾಯಿನೇ ಇಲ್ಲಿ ಹೆಚ್ಚಾಯ್ತು. ಆಗಾಗ ಎಲ್ಲರೂ ಒಂದೊಂದು ಮಾತು ಹೇಳ್ತಾ ಇರ್ತಾರೆ, ನಿಯತ್ನ ನಾಯಿ, ನಿಯತ್ನ ನಾಯಿ ಅಂದ್ರೆ ನಿಯತ್ತಲ್ಲಿ ನಾಯಿಗಿಂತ ಬೇರೆ ಯಾವ ಜೀವಿನೂ ಇಲ್ಲ ಅಂತ. ಆದರೆ ಅದರಿಂದ ಅನುಕೂಲ ಆದರೆ ಅನಾನುಕೂಲಗಳು ಕೂಡ ಆಗಿದ್ದಾವೆ. ಎಷ್ಟೋ ನಾಯಿಗಳು ಮನೆ ಯಜಮಾನರನ್ನೇ ಕಚ್ಚಿ ಸಾಯಿಸಿರೋ ಒಂದು ಸಂಘಟನೆಗಳು ಯಥೇಚ್ಛವಾಗಿ ಎಷ್ಟೋ ನಡೆದಿದ್ದಾವೆ. ಈ ಪ್ರಪಂಚದಲ್ಲಿ ಈಗಿನ ಸಮಾಜದಲ್ಲಿ ಕಳ್ತನ ಹೆಚ್ಚಾಗ್ತಾ ಇದೆ. ಆದ ಕಾರಣದಿಂದ ಮಾತ್ರ ಕಳ್ಳರು ಬಂದು ಅವ್ರ ಮನೆಯನ್ನು ದೋಚ್ಕೊಂಡು ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಮಾತ್ರ ನಾಯಿಗಳನ್ನ ಮನೆ ಮುಂದೆ ಕಟ್ಟಿರ್ತಾರೆ, ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಮಾತ್ರ ಅಷ್ಟೇ. ಅದೇ ಓದ್ದೇ ಇರೋನು ಕುರಿಗಳನ್ನು ಸಾಕಿರ್ತಾನೆ, ಮತ್ತೆ ಗೋವುಗಳನ್ನು ಸಾಕಿರ್ತಾನೆ. ಅದರಿಂದ ಎಷ್ಟು ಉಪಯೋಗಗಳಾಗುತ್ತೆ ಅಂತ ಎಲ್ರಿಗೂ ಗೊತ್ತು. ನಾಯಿಯಿಂದ ಏನು ಉಪಯೋಗ ಆಗೋದಿಲ್ಲ. ಅದು ಬೇರೆ, ಗೋವುಗಳಂದ್ರೆ ಸರ್ವಶ್ರೇಷ್ಠವಾದ ಒಂದು ಪ್ರಾಣಿ. ಈ ಸೃಷ್ಟಿಯಲ್ಲಿ 84 ಲಕ್ಷ ತರದ ಜೀವಿಗಳಿದ್ದರೂ ಕೂಡ ಮೂಗ ಜೀವಿಗಳಿರುತ್ತವಲ್ಲ, ಆ ಮೂಕ ಪ್ರಾಣಿಗಳಲ್ಲಿ ಎಲ್ಲ ಪ್ರಾಣಿಗಳಿಗಿಂತ ಸರ್ವಶ್ರೇಷ್ಠವಾದ ಪವಿತ್ರವಾದ ಒಂದು ಪ್ರಾಣಿ ಯಾವ್ದಾದ್ರು ಇದೆ ಅಂದ್ರೆ ಅದು ಗೋಮಾತೆ. ಅದಕ್ಕಿರುವಂತ ಒಂದು ಪವಿತ್ರತೆನೇ ಬೇರೆ. ಕುರಿಗಳನ್ನು ಸಾಕಿದ್ರೆ ಅವುಗಳಿಂದ ಎಷ್ಟೋ ಪ್ರಯೋಜನಗಳಿದಾವೆ. ಅದೇ ರೀತಿ ಗೋವುಗಳನ್ನು ಸಾಕಿದ್ರೆ ಆ ಕುರಿಗಳಿಗಿಂತ ಇನ್ನೂ ಹೆಚ್ಚು ಪ್ರಯೋಜನಗಳಿದ್ದಾವೆ. ಆದ್ರೆ ನಾಯಿಗಳನ್ನು ಸಾಕಿದ್ರೆ ಏನು ಪ್ರಯೋಜನ? ಮನೆ ಮುಂದೆ ಇರುತ್ತೆ ಅಷ್ಟೇ, ಸೆಕ್ಯೂರಿಟಿಯಾಗಿ ಮಾತ್ರ ಅದು ಕೆಲಸ ಮಾಡುತ್ತೆ ಅಷ್ಟೇ. ಅದು ಬಿಟ್ಟು ಬೇರೆ ಏನು ಅದರಿಂದ ಉಪಯೋಗಗಳು ಆಗೋದಿಲ್ಲ. ಕುರಿಗಳ ಮತ್ತು ಗೋವುಗಳ ಸಗಣಿಯನ್ನು ಗೊಬ್ಬರವನ್ನಾಗಿ ಉಪಯೋಗಿಸಬಹುದು. ಅದೇ ಗೋವಿನ ಗಂಜಲ ಆಗಿರ್ಬೋದು, ಗೋವಿನ ಹಾಲಾಗಿರ್ಬೋದು, ಎಷ್ಟು ಉಪಯೋಗಕ್ಕೆ ಬರುತ್ತೆ ಅಂತ ಎಲ್ರಿಗೂ ಗೊತ್ತು. ಭಗವಂತನಿಗೆ ಅಭಿಷೇಕ ಮಾಡ್ಬೇಕಂದ್ರೂ, ಪೂಜೆ ಮಾಡ್ಬೇಕಂದ್ರೂ, ಪ್ರತಿಯೊಂದು ಕಾರ್ಯದಲ್ಲೂ ಪ್ರತಿಯೊಂದು ಸಮಾರಂಭದಲ್ಲೂ ಗೋವಿನ ಹಾಲು ಎಷ್ಟು ಪ್ರಾಮುಖ್ಯತೆ ಪಡೆದಿದೆ ಅಂತ ಎಲ್ರಿಗೂ ಗೊತ್ತು. ಅದೇ ನಾಯಿಯಿಂದ ಬರುವಂತ ಯಾವುದೇ ಒಂದು ಪದಾರ್ಥಗಳನ್ನು ಯಾವುದಕ್ಕಾದ್ರೂ ಉಪಯೋಗಿಸಿರೋದು ಯಾರಾದ್ರೂ ನೋಡಿದಾರಾ? ಖಂಡಿತ ಇಲ್ಲ. ಈ ರೀತಿಯಲ್ಲಿ ಈಗಿನ ಪ್ರಪಂಚದಲ್ಲಿ ದಿನನಿತ್ಯದ ಬಳಕೆಯಲ್ಲಿ ಗೋವಿನ ಹಾವು ಇಲ್ಲ ಅಂದ್ರೆ ಎಷ್ಟೋ ಕೆಲಸಗಳು ನಿಂತೋಗ್ತವೆ. ಅದೇ ರೀತಿ ಭಗವಂತನಿಗೆ ಪೂಜೆ ಮಾಡ್ಬೇಕಂದ್ರೂ, ಯಜ್ಞ ಹೋಮಗಳು ಮಾಡ್ಬೇಕಂದ್ರೂ, ಏನೇ ಒಂದು ಕಾರ್ಯಕ್ರಮಗಳು, ಶುಭ ಕಾರ್ಯಕ್ರಮಗಳು ಮಾಡ್ಬೇಕಂದ್ರೂ ಗೋವಿನ ಹಾಲು ಬೇಕೇ ಬೇಕು. ಇಷ್ಟೆಲ್ಲ ಅವಶ್ಯಕತೆ ಇರುವಂತ ಈ ಪದಾರ್ಥಗಳನ್ನು ಕೊಡ್ತಾ ಇರುವಂತ ಗೋವನ್ನು ಯಾರು ಸಾಕ್ತಾರೆ? ದುಡ್ಡು ಇಲ್ಲದೇ ಇರೋನು, ಅನ್ಎಜುಕೇಟೆಡ್ಡು, ಅವಿದ್ಯಾವಂತ, ಓದದೇ ಇರೋನು ಸಾಕ್ತಾನೆ. ಇದು ಅದರ ಉಪಯೋಗ. ಅದೇ ದುಡ್ಡಿರೋನು ಶ್ರೀಮಂತನು ನಾಯಿಗಳನ್ನು ಸಾಕ್ತಾನಲ್ವಾ, ಆ ನಾಯಿಯಿಂದ ಏನೇನು ಉಪಯೋಗಗಳಾಗ್ತವೆ, ಏನೇನು ಕೆಲಸಕ್ಕೆ, ಏನೇನು ಕಾರ್ಯಕ್ರಮಗಳಿಗೆ ಆ ನಾಯಿಗಳ ಪದಾರ್ಥಗಳನ್ನು ಉಪಯೋಗಿಸ್ತಾರೆ, ಸರಿಯಾಗಿ ಯೋಚನೆ ಮಾಡಿ, ನಿಮಗೆ ಗೊತ್ತಾಗುತ್ತೆ ಯಾವುದು ಮುಖ್ಯ, ಯಾವುದು ಮುಖ್ಯವಲ್ಲ, ಯಾವುದಕ್ಕೆ ಎಷ್ಟು ಮಹತ್ವವಿದೆ, ಎಷ್ಟು ಪ್ರಾಮುಖ್ಯತೆ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಓದದೇ ಇರೋನು ಎಂತಹ ಕೆಲಸ ಮಾಡ್ತಾನೆ, ಅವನು ಮಾಡುವ ಆಲೋಚನೆ ವಿಧಾನ ಯಾವ ರೀತಿ ಇರುತ್ತೆ. ಹಳ್ಳಿಗಳಲ್ಲಾದ್ರೆ ಕುರಿಗಳನ್ನು, ಮೇಕೆಗಳನ್ನು, ದನಕರುಗಳನ್ನು ಮೇಯಿಸ್ಕೊಂಡು ಹೇಗೋ ಬದುಕ್ತಾನೆ. ಅವು ಯಾವ ಇಲ್ಲ ಅಂದ್ರೆ ಮಾಡೋದಕ್ಕೂ ವ್ಯವಸಾಯನೂ ಇಲ್ಲ, ಭೂಮಿನೂ ಇಲ್ಲ ಅಂದ್ರೆ ಬೆಂಗಳೂರಿಗೆ ಬಂದು ಇಲ್ಲ ಮುಂಬೈಗೆ ಹೋಗ, ಹೈದರಾಬಾದ್ ಯಾವುದೋ ಒಂದು ನಗರಕ್ಕೆ ಹೋಗ್ಬಿಟ್ಟು ಯಾವುದೋ ಒಂದು ಕಂಪನಿಯಲ್ಲಿ ತಿಂಗಳಿಗೆ 20,000 30,000 ಯಾವುದೋ ಒಂದು ಕೆಲಸ ಮಾಡ್ಕೊಂಡಿರ್ತಾನೆ. ಅವನಾಯ್ತು, ಅವನ ಹೆಂಡತಿ ಆಯ್ತು, ಅವನ ಮಕ್ಕಳಾಯ್ತು, ಅವರ ಅಪ್ಪ ಅಮ್ಮ, ಇಷ್ಟೇ ಅವನ ಸಂಸಾರ, ಇಷ್ಟೇ ಅವನ ಪ್ರಪಂಚ. ಈ ರೀತಿ ಇರುತ್ತೆ ಓದದೇ ಇರೋವನ ಮನಸ್ಸು, ಆಲೋಚನೆ ಈ ರೀತಿಯಲ್ಲಿರುತ್ತೆ. ಓದದೇ ಇರೋನು ಮಾಡುವ ಕೆಲಸ, ಅವನ ಆಲೋಚನೆ ಮಾಡುವಂತ ಒಂದು ವಿಧಾನ, ಇದೇ ಅವನ ಪ್ರಪಂಚ. ಇನ್ನು ಓದಿರೋರು ಯಾವ ರೀತಿ ಇರ್ತಾರೆ, ಅವ್ರು ಏನ್ ಕೆಲಸ ಮಾಡ್ತಾರೆ, ಅವ್ರ ಆಲೋಚನೆ ಮಾಡುವಂತ ಒಂದು ವಿಧಾನ ಯಾವ ರೀತಿ ಇರುತ್ತೆ. ಸ್ನೇಹಿತರೆ, ದಯವಿಟ್ಟು ಗಮನಿಸಿ, ಇದರಲ್ಲಿ ಯಾರನ್ನು ಉದ್ದೇಶಿಸಿ ನಾನು ಮಾತಾಡುತ್ತಿಲ್ಲ. ಈಗಿನ ಮನುಷ್ಯರು ಯಾವ ರೀತಿ ಬದಲಾಗಿದ್ದಾರೆ, ಅವರ ಗುಣಗಳು ಯಾವ ರೀತಿ ಬದಲಾಗ್ತಾ ಇದ್ದಾವೆ ಅನ್ನೋದನ್ನು ತಿಳಿಸೋದಕ್ಕೋಸ್ಕರ ಮಾತ್ರ ನಾನು ಈ ರೀತಿ ಹೇಳ್ತಾ ಇರೋದು. Doctor, lawyer, IAS, IPS, ಇನ್ನೂ ಹೆಚ್ಚಿಗೆ ಓದಿರೋರು, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಮಾಡೋರು, ಅವರ ಆಲೋಚನೆಗಳು ಯಾವ ರೀತಿ ಇರುತ್ತೆ, ಅವರ ಕೆಲಸಗಳು ಯಾವ ರೀತಿ ಮಾಡ್ತಾರೆ.
ಒಬ್ಬ ಡಾಕ್ಟ್ರು ಚೆನ್ನಾಗಿ ಓದಿರ್ತಾರೆ, ಹೆಚ್ಚಿಗೆ ತಿಳುವಳಿಕೆ ಇರುತ್ತೆ, ಜ್ಞಾನದ ಮಟ್ಟ ಯಾವ ರೀತಿಯಲ್ಲಿರುತ್ತೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಅಷ್ಟು ಓದಿರ್ತಾರೆ, ಅಷ್ಟು ಜ್ಞಾನವನ್ನು ಪಡ್ಕೊಂಡಿರ್ತಾರೆ, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳನ್ನು ಇಟ್ಟಿರ್ತಾರೆ, ಮೇಂಟೈನ್ ಮಾಡೋದಕ್ಕೆ ಸಾವಿರಾರು ಗಟ್ಟಲೆ ಸಿಬ್ಬಂದಿ ಇರುತ್ತೆ. ಆದರೆ ಅವರು ಮಾಡುವ ಆಲೋಚನೆ ವಿಧಾನ ಯಾವ ರೀತಿ ಇರುತ್ತೆ? ಯಾರಾದರೂ ಗರ್ಭಿಣಿ ಸ್ತ್ರೀ ಹಾಸ್ಪಿಟ್ಲ್ಗೆ ಹೋದ್ರೆ ನಾರ್ಮಲ್ ಡೆಲಿವರಿ ಆಗುವಂತ ಒಂದು ಪರಿಸ್ಥಿತಿ ಇರುತ್ತೆ. ಆದ್ರೆ ಡಾಕ್ಟರ್ಸ್ ಏನ್ ಮಾಡ್ತಾರೆ ಅಂದ್ರೆ, ಮಗು ಅಡ್ಡ ತಿರುಗ್ಬಿಟ್ಟಿದೆ, ಹಿಂದ್ಗಡೆ ತಿರುಗ್ಬಿಟ್ಟಿದೆ, ಬೈಪಾಸ್ ಅಲ್ಲಿ ಹೋಗ್ಬಿಟ್ಟಿದೆ, ಆ ಕಡೆ ಹೋಗ್ಬಿಟ್ಟಿದೆ, ಈ ಕಡೆ ಹೋಗ್ಬಿಟ್ಟಿದೆ, ಹಿಂದೆ ಹೋಗ್ಬಿಟ್ಟಿದೆ, ಮುಂದೆ ಹೋಗ್ಬಿಟ್ಟಿದೆ ಅಂತ ನಾನಾ ಕಾರಣಗಳು ಹೇಳ್ಬಿಟ್ಟು, ಸುಳ್ಳು ಕಾರಣಗಳನ್ನು ಹೇಳ್ಬಿಟ್ಟು ಅವ್ರಿಗೆ ಭಯ ಹುಟ್ಟಿಸ್ಬಿಟ್ಟು ಅವರಿಂದ ಒಂದಷ್ಟು ದುಡ್ಡನ್ನ ಕಿತ್ಕೊಳ್ತಾರೆ. ಇದು ಒಬ್ಬ ಡಾಕ್ಟರ್ ಮಾಡ್ತಾನೆ. ಆದ್ರೆ ಎಲ್ಲಾ ಡಾಕ್ಟರ್ಗಳು ಇದೇ ರೀತಿ ಇರಲ್ಲ. ಆ ರೀತಿ ಯಾರು ಮಾಡ್ತಾರೋ ಅವ್ರಿಗೆ ಇದು ಗೊತ್ತಾಗುತ್ತೆ. ಯಾರಿಗಾದ್ರೂ ಏನಾದ್ರೂ ಕಷ್ಟ ಬಂದ್ರೆ ಎಲ್ರೂ ನಂಬೋದು ಒಬ್ಬ ಭಗವಂತನನ್ನು ಮಾತ್ರ. ಆ ಭಗವಂತನ ನಂತರ ಆ ಸ್ಥಾನ ಕೊಟ್ಟಿರೋದು ಒಬ್ಬ ಡಾಕ್ಟರ್ಗೆ ಮಾತ್ರ. ಹೋಗುವಂತಹ ಪ್ರಾಣವನ್ನು ಉಳಿಸುವ ಒಂದು ಅರ್ಹತೆ ಇರೋರು ಡಾಕ್ಟರ್ಸ್ ಅಂತ. ಆದ್ರೆ ಆ ಡಾಕ್ಟರ್ಸ್ ಏನ್ ಮಾಡ್ತಾ ಇದ್ದಾರೆ? ಅವ್ರು ಎಷ್ಟೋ ಓದಿರ್ತಾರೆ, ಎಷ್ಟೋ ತಿಳುವಳಿಕೆ ಇರುತ್ತೆ, ಅವರ ಜ್ಞಾನದ ಮಟ್ಟ ಒಂದು ಲೆವೆಲ್ಗೆ ಇರುತ್ತೆ. ಎಷ್ಟೋ ಲಕ್ಷಗಟ್ಟಲೆ ಸಂಪಾದನೆ ಮಾಡಿ ಎಷ್ಟು ಹೆಚ್ಚಿಗೆ ಓದ್ಬಿಟ್ಟು ಒಂದು ಜ್ಞಾನವನ್ನು ಪಡ್ಕೊಂಡಿರ್ತಾರೆ. ಆದ್ರೆ ಅವ್ರಿಗಿರುವಂತ ಒಂದು ಜ್ಞಾನಕ್ಕೂ ಅವ್ರು ಮಾಡ್ತಾ ಇರೋ ಒಂದು ಕೆಲಸಕ್ಕೂ ಯಾವುದೇ ರೀತಿಯಲ್ಲಿ ಸಮತೋಲನ ಅನ್ನೋದಿರಲ್ಲ, ಮ್ಯಾಚ್ ಆಗಲ್ಲ, ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಆ ರೀತಿ ಕೆಲಸಗಳನ್ನು ಮಾಡ್ತಾರೆ. ಅವರು ಆಲೋಚನೆ ಮಾಡುವ ಒಂದು ವಿಧಾನ ಆದ್ರೆ ಅಷ್ಟೊಂದು ಕ್ರೂರಿಯಾಗಿ, ದರಿದ್ರವಾಗಿ, ಅಸಹ್ಯವಾಗಿರುತ್ತೆ. ಒಬ್ಬ ಲಾಯರು ಯಾರಿಗೂ ಇಲ್ಲದೆ ಇರ್ತಕ್ಕಂಥ ಒಂದು ಜ್ಞಾನ ಲಾಯರ್ಗಿರುತ್ತೆ. ಯಾವ ಕೇಸನ್ನ ಯಾವ ರೀತಿ ಬದಲು ಮಾಡಬೇಕು, ಅದಲು ಮಾಡಬೇಕು, ಹಿಂದೆ ಮುಂದೆ ಮಾಡಬೇಕು, ಆ ರೀತಿ ಗೊತ್ತಿರುವಂಥ ಒಂದು ಜ್ಞಾನ ಇರುವ ಏಕೈಕ ವ್ಯಕ್ತಿ ಅಂದ್ರೆ ಲಾಯರು. ಎಷ್ಟೇ ಓದಿರ್ಲಿ, ಎಷ್ಟೇ ಜ್ಞಾನವನ್ನು ಪಡ್ಕೊಂಡಿರ್ಲಿ, ಅವರು ಎಷ್ಟೇ ಹೆಸರುವಾಸಿಯಾದ ಲಾಯರ್ ಆಗಿರ್ಲಿ, ಅವ್ರು ಮಾಡ್ತಾ ಇರುವಂತ ಒಂದು ಕೆಲಸದಲ್ಲಿ ಒಂದು ವಿಷಯನ ಮರ್ತೋಗ್ತಾರೆ. ದುಡ್ಡಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಅವ್ರ ಕ್ಯಾರೆಕ್ಟರ್ನ ಸಾಯಿಸ್ಬಿಟ್ಟು, ಅಂದ್ರೆ ಅವರ ತನನ ಸಾಯಿಸ್ಬಿಟ್ಟು ದುಡ್ಡಿಗೋಸ್ಕರ ಅವ್ರ ಕ್ಯಾರೆಕ್ಟರ್ನೇ ಚೇಂಜ್ ಮಾಡ್ಕೊಬಿಡ್ತಾರೆ. ದುಡ್ಡಿಗೋಸ್ಕರ ಏನೆಲ್ಲ ಮಾಡ್ಬಿಡ್ತಾರೆ. ನ್ಯಾಯನ ಅನ್ಯಾಯ ಮಾಡ್ತಾರೆ, ಧರ್ಮನ ಅಧರ್ಮನ ಮಾಡ್ತಾರೆ, ಒಳ್ಳೆಯವನ್ನ ಕೆಟ್ಟವನನ್ನಾಗಿ ಮಾಡ್ತಾರೆ, ಕೆಟ್ಟವನನ್ನ ಒಳ್ಳೆಯವನಾಗಿ ಮಾಡ್ತಾರೆ. ಈ ರೀತಿ ಎಲ್ಲ ವಾದಿಸ್ಬಿಟ್ಟು ದುಡ್ಡುಗೋಸ್ಕರ ಏನೆಲ್ಲ ಮಾಡಬಾರ್ದು ದರಿದ್ರ ಕೆಲಸಗಳನ್ನೆಲ್ಲ ಮಾಡ್ತಾರೆ. ಇದು ಯಾವ ನ್ಯಾಯ? ಆ ರೀತಿ ಎಲ್ಲರೂ ಮಾಡಲ್ಲ, ಕೆಲವರು ಮಾತ್ರ ಮಾಡ್ತಾರೆ. ಆ ಲಾಯರ್ಗಳಲ್ಲಿ, ಡಾಕ್ಟರ್ಗಳಲ್ಲಿ ಅವರಲ್ಲಿ ಕೂಡ ನ್ಯಾಯ ಅನ್ಯಾಯ ಅಂದ್ರೆ ಏನು, ದಯೆ ಧರ್ಮ ಇದೆಲ್ಲ ಗೊತ್ತಿರೋರು ಕೂಡ ಕೆಲವರು ಇರ್ತಾರೆ, ಅಪರೂಪಕ್ಕೆ ಮಾತ್ರ ಇರ್ತಾರೆ ಅಷ್ಟೇ. ಇನ್ನು ಉಳಿದಿರೋರು ಬಿಸ್ನೆಸ್ ಮ್ಯಾನ್ಸು. ಹೆಚ್ಚಿಗೆ ಓದಿ ಕಾರ್ಪೊರೇಟ್ ಕಂಪ್ನಿಗಳನ್ನು ಇಟ್ಟಿರ್ತಾರಲ್ಲ ದೊಡ್ಡ ದೊಡ್ಡ ಶ್ರೀಮಂತರು, ಅವರು ಯಾವ ರೀತಿ ಆಲೋಚನೆ ಮಾಡ್ತಾರೆ, ಅವರು ಮಾಡುವಂತ ಒಂದು ಕೆಲಸಗಳು ಯಾವ ರೀತಿ ಇರ್ತವೆ. ಸ್ನೇಹಿತರೆ, ಸರಿಯಾಗಿ ಯೋಚನೆ ಮಾಡಿ. ಯಾವುದೇ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗ್ಲಿ, ಆರಂಭದಲ್ಲಿ ಯಾವುದಾದ್ರೂ ಒಂದು ಪ್ರಾಡಕ್ಟ್ ಅನ್ನ, ಉತ್ಪಾದನೆಯನ್ನ ರೆಡಿ ಮಾಡಿ ತಯಾರು ಮಾಡಿ ಮಾರ್ಕೆಟ್ಗೆ ತರ್ತಾನೆ.
ಆರಂಭದಲ್ಲಿ ಸಣ್ಣದಾಗಿ ಆರಂಭ ಮಾಡ್ತಾನೆ, ಶುರು ಮಾಡ್ತಾನೆ. ಆವಾಗ ಕಸ್ಟಮರ್ಸು ಅಷ್ಟು ಹೆಚ್ಚಿಗೆ ಇರೋದಿಲ್ಲ. ಆವಾಗ ಏನ್ ಮಾಡ್ತಾರೆ ಅಂದ್ರೆ, ಎಷ್ಟು ಬೇಕೋ ಅಷ್ಟು offers, buy one get one free, ಏನೇನೋ ಆಫರ್ಸ್ಗಳು ಬಿಡ್ತಾರೆ, ಗಿರಾಕಿಗಳು ಕಸ್ಟಮರ್ಸ್ ಬೇಕು ಅಂತ. ಅದು ಹೋಗ್ತಾ ಹೋಗ್ತಾ ಸ್ವಲ್ಪ ಡೆವಲಪ್ಮೆಂಟು ಅಭಿವೃದ್ಧಿ ಆದ ತಕ್ಷಣ ಏನ್ ಮಾಡ್ತಾರೆ ಅಂದ್ರೆ, ಆ ಒಂದು ಪ್ರಾಡಕ್ಟ್ನ ವ್ಯಾಲ್ಯೂ ಇರುತ್ತಲ್ಲ, ಅದರ ಅಳತೆ ಆಗಿರ್ಬೋದು, ಅದರ ತೂಕ ಆಗ್ಬೋದು, ಇದ್ದಕ್ಕಿದ್ದಂತೆ ಕಮ್ಮಿ ಮಾಡಿಬಿಡ್ತಾರೆ. ಬಿಸ್ನೆಸ್ ಮಾಡ್ಕೊಳ್ಳೋಕ್ಕೆ ಅದು ಉತ್ಪಾದನೆ ಇನ್ನೂ ಹೆಚ್ಚಾಗಿ, ಅವರ ರೊಟೇಷನ್ ಇನ್ನೂ ಹೆಚ್ಚಾಗಿ, ಸಂಪಾದನೆಯನ್ನು ಕೂಡ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಅದು ಬಿಟ್ಬಿಟ್ಟು ಆ ಸಂಪಾದನೆ ಜಾಸ್ತಿ ಆದಾಗ ಏನ್ ಮಾಡಬೇಕು, ಇನ್ನೂ ಒಳ್ಳೇದಾಗಿ ಮಾರ್ಕೆಟ್ಗೆ ಒಳ್ಳೆ ವಸ್ತುಗಳನ್ನು ತಂದು ಇನ್ನೂ ಏನಾದರೂ ಆಫರ್ಗಳನ್ನು ಬಿಟ್ಟರೆ ಕಸ್ಟಮರ್ಸ್ಗಳು ಹೆಚ್ಚಿಗೆ ಬರ್ತಾರೆ. ಅದನ್ನು ಬಿಟ್ಬಿಟ್ಟು ಗಿರಾಕಿಗಳು ಇಲ್ಲದೆ ಇರೋ ಸಮಯದಲ್ಲಿ ಆಫರ್ಗಳೆಲ್ಲ ಬಿಡ್ತಾರೆ. ತೂಕನೂ ಜಾಸ್ತಿ ಇರುತ್ತೆ. ಒಂದು ಶಾಂಪು ಆಗಿರ್ಬೋದು, ಒಂದು ಸೋಪ್ ಆಗಿರ್ಬೋದು, ನಾವು ದಿನನಿತ್ಯದ ಅವಶ್ಯಕತೆಗಳಲ್ಲಿ ಏನೇನು ವಸ್ತುಗಳನ್ನು, ಏನೇನು ಪದಾರ್ಥಗಳನ್ನು ಬಳಸ್ತಾ ಇರ್ತೀವೋ ಅವೆಲ್ಲವನ್ನು ಬರ್ತಾ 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 ಏನ್ ಮಾಡ್ತಾರೆ ಅಂದ್ರೆ, ಈಗ ಒಂದು ಸೋಪು, ಬಟ್ಟೆ ಒಗೆಯುವಂಥ ಒಂದು ಸೋಪು ಆವಾಗ 1/4 ಕೆಜಿ 250 ಗ್ರಾಮ್, 250 ಗ್ರಾಮ್ ಅಂತ ಬಿಡ್ತಾ ಇದ್ರು. ಅದು ಬರ್ತಾ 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 240 ಗ್ರಾಮ್ ಬಂತು, ಆಮೇಲೆ 230 ಗ್ರಾಮ್ ಬಂತು, ಆಮೇಲೆ 210 ಗ್ರಾಮ್ ಬಂತು, ಆಮೇಲೆ 200 ಗ್ರಾಮ್ ಬಂತು, ಈಗ 190 ಗ್ರಾಮ್ ಬಂದಿದೆ. ಮಸಾಲೆ ಪಾಕೆಟ್ಗಳು ಅಷ್ಟೇ, ಶಾಂಪುಗಳು ಅಷ್ಟೇ, ಪ್ರತಿಯೊಂದು ವಸ್ತುವು, ಪ್ರತಿಯೊಂದು ಪದಾರ್ಥ, ಪ್ರತಿಯೊಂದು ಪಾಕೆಟು ಯಾವುದು ಅಷ್ಟೇ, ಆರಂಭದಲ್ಲಿ ಅದರ ಸೈಜು ದೊಡ್ಡದಾಗಿರುತ್ತೆ. ಕಸ್ಟಮರ್ಸ್ಗಳು ಹೆಚ್ಚಾಗಿ ಸಂಪಾದನೆ ಕೋಟಿಗಟ್ಟಲೆ ಆದಾಗಲೇ ಏನ್ ಮಾಡ್ತಾರೆ ಅಂದ್ರೆ ಅವ್ರ ಬುದ್ಧಿನ ಬದಲಾವಣೆ ಮಾಡ್ಕೊಬಿಡ್ತಾರೆ. ನ್ಯಾಯವಾಗಿ ಹೋಗ್ತಾ ಇರೋರು ಅನ್ಯಾಯದ ಕಡೆ ಹೋಗ್ಬಿಡ್ತಾರೆ, ಧರ್ಮವಾಗಿ ಹೋಗ್ತಾ ಇರೋರು ಅಧರ್ಮದ ಕಡೆ ಹೋಗ್ಬಿಡ್ತಾರೆ. ದಯೆ, ಕರುಣೆ, ಮಾನವೀಯತೆ ಅನ್ನೋದು ದುಡ್ಡು ಜಾಸ್ತಿ ಆದಂಗೆ ಅವರಲ್ಲಿ ಕಣ್ಮರೆ ಆಗ್ಬಿಡ್ತದೆ. ರಾಕ್ಷಸ ಲಕ್ಷಣಗಳು, ಅನ್ಯಾಯ, ಅಧರ್ಮಕ್ಕೆ ಸಂಬಂಧಿಸಿದ ಒಂದು ಬುದ್ಧಿ ಅವರ ತಲೆಯಲ್ಲಿ ತುಂಬ್ಕೊಬಿಡುತ್ತೆ. ಅದಕ್ಕೆ ತಕ್ಕಂತೆ ಅವರು ಆಲೋಚನೆ ಮಾಡ್ತಾರೆ. ಆವಾಗ ಬರೀ ಮೋಸ ಮಾಡೋದಕ್ಕೆ ಅವ್ರ ಮನಸ್ಸು ಅವ್ರಿಗೆ ಹೇಳ್ತಾ ಇರುತ್ತೆ. ಅದಕ್ಕೆ ತಕ್ಕಂತೆನೆ ಅವರು ಬಿಸ್ನೆಸ್ಸು ಶುರು ಮಾಡ್ತಾರೆ. ಅದೇ ಓದದೇ ಇರ್ತಕ್ಕಂಥ ರೈತ ಏನ್ ಮಾಡ್ತಾನೆ, ಅವನು ಬೆಳೆದಂತ ಬೆಳೆ ಯಾವುದೇ ಆಗಿರ್ಲಿ ಮಾರ್ಕೆಟ್ ತಂದ ಮೇಲೆ ಆ ರೇಟು ಸಿಗುತ್ತೋ ಇಲ್ವೋ, ಪಾಪ ಅವನು ಹಾಕಿರೋ ಬಂಡವಾಳ ಅವನಿಗೆ ಬರುತ್ತೋ ಇಲ್ವೋ ಗ್ಯಾರಂಟಿ ಕೂಡ ಇರೋದಿಲ್ಲ. ಆದ್ರೂ ಕೂಡ ಅವನು ತರುವಂತ ಒಂದು ಪದಾರ್ಥಗಳು, ಐಟಮ್ಗಳು ಯಾವ ರೀತಿ ಇರುತ್ತೆ ನೀವು ಒಂದ್ಸಲ ಪರಿಶೀಲನೆ ಮಾಡಿ, ಅಬ್ಸರ್ವ್ ಮಾಡಿ. ಟಮಾಟ ತಂದ್ರೂ ಆ ಬಾಕ್ಸ್ ಏನಿರುತ್ತೆ ಆ ಕ್ರೇಟ್ ತುಂಬಾ ಹಾಕಿರ್ತಾನೆ, ಬೇಕಂದ್ರೆ ಇನ್ನೊಂದಷ್ಟು ಹೆಚ್ಚಿಗೆ ಹಾಕ್ತಾನೆ. ನಾವು ಡೈರೆಕ್ಟ್ ಅವ್ರ ಹತ್ರನ ಕೊಂಡ್ಕೊಳ್ಳೋಕೆ ಹೋದ್ರೆ 1 ಕೆಜಿ ಆಗೋ ಒಂದು ಟಮಾಟ ಆಗಿರ್ಬೋದು, ಬೇರೆ ಪದಾರ್ಥಗಳಾಗಿರ್ಬೋದು, 1 ಕೆಜಿ ಬದಲು ಒಂದು 1/4 ಕೆಜಿನೋ ಅರ್ಧ ಕೆಜಿನೋ ಹೆಚ್ಚಿಗೆ ಕೊಟ್ಬಿಡ್ತಾನೆ. ಅದೇ ಒಂದು ಬಿಸ್ನೆಸ್ ಮ್ಯಾನ್ ಒಂದು ಶಾಂಪು ಕೊಡೋದ್ರ ಬದಲಾಗಿ 1.5 ಇಲ್ಲ 2 ಕೊಡ್ತಾನ. ಒಂದು ಪಾಕೆಟ್ ಏನಾದ್ರು ತಗೊಂಡ್ರೆ 2 ತಗೊಂಡ್ರೆ ಒಂದು ಫ್ರೀ ಏನಾದ್ರು ಕೊಡ್ತಾನ. ಅದೇ ನೋಡಿ, ಓದದೇ ಇರೋವನ್ಗೆ ಓದಿರೋನ್ಗೆ ಇರುವಂತ ಒಂದು ವ್ಯತ್ಯಾಸ, ಅವರಿಬ್ಬರ ನಡುವೆ ಅವರು ಆಲೋಚನೆ ಮಾಡುವಂತ ಒಂದು ವಿಧಾನ ಯಾವ ರೀತಿ ಇರುತ್ತೆ ಅಂತ. ಓದದೇ ಇರೋನ ಹತ್ರ ಕಲ್ಮಶ ಅನ್ನೋದು ಇರೋದಿಲ್ಲ, ಅನ್ಯಾಯ ಅಧರ್ಮ ಅನ್ನೋದು ಕಾಣೋದಿಲ್ಲ. ಅದೇ ಹೆಚ್ಚಿಗೆ ಓದಿರೋನ ಹತ್ರ ಬರೀ ಕುತಂತ್ರ, ಬರೀ ಮೋಸ ಮಾಡುವಂತ ಒಂದು ಬುದ್ಧಿ ಇರುತ್ತೆ. ಈಗ ನೀವೇ ಯೋಚನೆ ಮಾಡಿ, ಓದಿರೋನು ಯಾವ ರೀತಿ ಆಲೋಚನೆ ಮಾಡ್ತಾನೆ, ಓದ್ದೇ ಇರೋನು ಯಾವ ರೀತಿ ಆಲೋಚನೆ ಮಾಡ್ತಾನೆ. ಈಗ ಓದ್ದೇ ಇರೋನಿಂದ ದೇಶಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗೋದಿಲ್ಲ. ಅದೇ ಓದಿರೋನು ದೊಡ್ಡ ದೊಡ್ಡ ಕಾರ್ಪೊರೇಟ್ ಸಂಸ್ಥೆಗಳು ಇಟ್ಟಿರ್ತಾರಲ್ಲ ಅವರು, ಈಗ ಎಕ್ಸಾಂಪಲ್ ನೋಡಿ, ವಿಜಯ್ ಮಲ್ಯ ಏನ್ ಮಾಡಿದ್ರು, ಕೋಟಿಗಟ್ಟಲೆ ಸಾಲ ಮಾಡಿಬಿಟ್ಟು ಮರೆ ಮಾಚ್ಕೊಂಡು ಎಲ್ಲ ಎಲ್ಲ ತಪ್ಪಿಸ್ಕೊಂಡು ಇದಾನೆ, ಏನು ಮಾಡಕ್ಕಾಗಿಲ್ಲ. ಅದೇ ಒಬ್ಬ ರೈತ ಸಾಲ ತಗೊಂಡು ಲೋನ್ ತಗೊಂಡು ಕಟ್ಟಿಲ್ಲ ಅಂದ್ರೆ ಅವನ ಮನೇನ ಹರಾಜಾಗ್ಬಿಡ್ತಾರೆ. ದೊಡ್ಡ ದೊಡ್ಡ ಶ್ರೀಮಂತರನ್ನ ಏನು ಮಾಡೋಕ್ಕೆ ಆಗೋದಿಲ್ಲ. ಪಾಪ ರೈತನಿಗೆ ಏನೇ ಬೆಳೆ ಬೆಳೆದ್ರು ಸರಿಯಾದ ರೇಟ್ ಬಂದಿಲ್ಲ ಅಂದ್ರೆ ಸಾಲ ತಗೊಂಡಿರ್ತಾನೆ. ಆ ಸಾಲ ತೀರ್ಸಕ್ಕಾಗದೆ, ಬಡ್ಡಿ ಕಟ್ಟಕ್ಕಾಗದೆ, ಬೇರೆ ದಾರಿ ಇಲ್ಲದೆ ನೇಣಾಕೊಂಡು ಸತ್ತೋಗ್ತಾನೆ. ಆಗ ಆ ಫ್ಯಾಮಿಲಿಗೆ ಮಾತ್ರ ನಷ್ಟ ಆಗುತ್ತೆ ಅಷ್ಟೇ, ಅವನ ಕುಟುಂಬಕ್ಕೆ. ದೇಶಕ್ಕೆ ಯಾವುದೇ ರೀತಿಯಲ್ಲಿ ರೈತನಿಂದ ನಷ್ಟ ಆಗೋದಿಲ್ಲ. ಅದೇ ಬಿಸ್ನೆಸ್ ಮ್ಯಾನ್ಗಳು ದೊಡ್ಡ ದೊಡ್ಡ ಕಾರ್ಪೊರೇಟ್ ಸಂಸ್ಥೆಗಳನ್ನು ಇಟ್ಟಿರ್ತಾರಲ್ಲ, ದೊಡ್ಡ ಕೋಟ್ಯಾಧೀಶ್ವರರು, ಅವರು ಬ್ಯಾಂಕ್ಗಳಿಂದ ಕೋಟಿಗಟ್ಟಲೆ ಹಣನ ಲೋನ್ ಆಗಿ ತಗೊಂಡಿರ್ತಾರೆ, ಅವರ ಬಿಸ್ನೆಸ್ ಅನ್ನ ಇನ್ನೂ ಹೆಚ್ಚಿಗೆ ಡೆವಲಪ್ಮೆಂಟ್ ಮಾಡಬೇಕು ಅಂತ. ಅದ್ಯಾವುದು ಫೇಲ್ಯೂರ್ ಆಗ್ಬಿಟ್ರೆ, ಸಕ್ಸಸ್ ಆಗಿಲ್ಲ ಅಂದ್ರೆ ಈ ದೇಶ ಅಲ್ಲ ಬೇರೆ ದೇಶಕ್ಕೆ ಹೋಗ್ಬಿಡ್ತಾರೆ, ಕೆಲವು ದಿನ ತಲೆ ಮರ್ಸ್ಕೊಂಡಿರ್ತಾರೆ ಅಷ್ಟೇ. ಈಗ ಯೋಚನೆ ಮಾಡಿ, ದೇಶಕ್ಕೆ ಓದಿರೋನಿಂದ ಅಪಾಯ ಇದೆಯಾ, ಓದದೇ ಇರೋನಿಂದ ಅಪಾಯ ಇದೆ, ಯಾರಿಂದ ತೊಂದರೆ ಆಗುತ್ತೆ ದೇಶಕ್ಕೆ ಅಂತ ನೀವೇ ಸರಿಯಾಗಿ ಯೋಚನೆ ಮಾಡಿ. ಈಗಲೂ ನಮ್ಮ ಭಾರತ ದೇಶದಲ್ಲಿ ಎಷ್ಟೋ ಜನ ಉದ್ಯಮಿಗಳು, VIPಗಳು, ದೊಡ್ಡ ದೊಡ್ಡ ಶ್ರೀಮಂತರು, ಕೋಟ್ಯಾಧೀಶ್ವರು, ಕಾರ್ಪೊರೇಟ್ ಸಂಸ್ಥೆಯನ್ನು ನಡೆಸ್ತಾರಲ್ಲ ದೊಡ್ಡ ಕೋಟ್ಯಾಧೀಶ್ವರು, ಅವರು ಎಷ್ಟೋ ಜನ ಈಗಲೂ ಎಷ್ಟೋ ಬ್ಯಾಂಕ್ಗಳಿಂದ ಕೋಟಿಗಟ್ಟಲೆ ಸಾಲ ತಗೊಂಡು ತೀರ್ಸಕ್ಕಾಗದೆ ಈಗಲೂ ಹೇಗೋ ಮೇಂಟೈನ್ ಮಾಡ್ಕೊಂಡು ಅದೇ ರೀತಿ ಇದ್ಬಿಡ್ತಾ ಇದೆ. ಯಾರು ಅವರನ್ನ ಕೇಳೋದಿಲ್ಲ. ರೈತ ಬೆಳೆಯುವಂತ ಒಂದು ಬೆಳೆಗಳಿಂದ, ಅವನು ಮಾಡುವ ಕೆಲಸದಿಂದ, ಅವನು ಮಾಡುವ ಆಲೋಚನೆಯಿಂದ ಯಾರಿಗೆ ಆಗ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಆಗೋದಿಲ್ಲ, ಅಪಾಯ ಆಗೋದಿಲ್ಲ. ದೇಶಕ್ಕೆ ಬೆನ್ನೆಲುಬಾಗಿರುವಂತ ರೈತನು ಬೆಳೆಯುವ ಬೆಳೆಗಳು, ತರಕಾರಿಗಳನ್ನು ತಿಂದ್ರೆ ಮನುಷ್ಯರು ಆರೋಗ್ಯವಾಗಿ ಇರ್ತಾರೆ ಅಂತ ಎಲ್ರಿಗೂ ಗೊತ್ತು. ಅದೇ ರೀತಿಯಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನ, ಕಂಪ್ನಿಗಳನ್ನ ನಡೆಸ್ತಾರಲ್ಲ ದೊಡ್ಡ ದೊಡ್ಡ ಕೋಟೀಶ್ವರರು, ಅವರ ಫ್ಯಾಕ್ಟ್ರಿಗಳಿಂದ, ಅವರ ಮಿಷನ್ಗಳಿಂದ ಉತ್ಪಾದನೆಯಾಗಿ ತಯಾರಾಗಿ ಬರ್ತಾವಲ್ಲ ನಾವು ತಿನ್ನುವಂತ ಒಂದು ವಸ್ತುಗಳಾಗಿರ್ಬೋದು, ಬಳಕೆ ಮಾಡುವ ವಸ್ತುಗಳಾಗಿರ್ಬೋದು, ತಂಪಾದ ಪಾನೀಯಗಳಾಗಿರ್ಬೋದು, ಅವುಗಳನ್ನು ತಿನ್ನುವಂತ ಒಂದು ಮನುಷ್ಯರು ಎಷ್ಟರ ಮಟ್ಟಿಗೆ ಆರೋಗ್ಯವಾಗಿರ್ತಾರೆ. ಈ ಇಬ್ಬರಿಗೂ ಕಂಪೇರ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ಯಾರು ತಯಾರು ಮಾಡಿದ ವಸ್ತುಗಳನ್ನು, ಪದಾರ್ಥಗಳನ್ನು ತಿಂದ್ರೆ ಯಾರು ಹೆಚ್ಚು ಕಾಲ ಬದುಕ್ತಾರೆ, ಆರೋಗ್ಯ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ ಎಲ್ರಿಗೂ ಈಗ ಒಂದು ಐಡಿಯಾ ಬಂದಿರ್ಬೋದು. ಈಗ ರೈತನು ಬೆಳೆಯುವಂತ ಒಂದು ಬೆಳೆಗಳಿಗೆ ಹಾಕುವ ಗೊಬ್ಬರ ಕೂಡ ರಾಸಾಯನಿಕ ಗೊಬ್ಬರಗಳೇ ಹಾಕ್ತಾ ಇದ್ದಾರೆ. ಅದು ರೈತನ ತಪ್ಪಲ್ಲ. ಆ ರಾಸಾಯನಿಕ ಗೊಬ್ಬರಗಳನ್ನು, ಆ ಕ್ರಿಮಿನಾಶಕ ಗೊಬ್ಬರಗಳನ್ನು ರೈತ ಏನು ತಯಾರು ಮಾಡ್ತಾ ಇಲ್ಲ, ಸೃಷ್ಟಿ ಮಾಡ್ತಾ ಇಲ್ಲ. ಅವೆಲ್ಲ ತಯಾರಾಗಿ ಬರ್ತಾ ಇರೋದು ದೊಡ್ಡ ದೊಡ್ಡ ಕಂಪನಿಗಳಿಂದ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿಂದ. ಅವುಗಳನ್ನು ಮೇಂಟೈನ್ ಮಾಡುವವರು ಕೂಡ ದೊಡ್ಡ ದೊಡ್ಡ ಶ್ರೀಮಂತರೇ, ಉದ್ಯಮಿಗಳೇ, ಕಾರ್ಪೊರೇಟ್ ಸಂಸ್ಥೆಗಳೇ ಅಲ್ವಾ? ಈಗ ಯೋಚನೆ ಮಾಡಿ, ಯಾರಿಂದ ಯಾರಿಗೆ ಲಾಸ್ ಆಗುತ್ತೆ, ಯಾರಿಂದ ಯಾರಿಗೆ ಅಪಾಯ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ನೋಡಿದ್ರಲ್ವಾ, ಓದ್ದೇ ಇರೋನು, ಅನ್ಎಜುಕೇಟೆಡ್, ರೈತನು, ಬಡವರು ಏನೇನ್ ಕೆಲಸಗಳು ಮಾಡ್ತಾರೆ, ಅವರು ಆಲೋಚನೆ ಮಾಡುವಂತ ವಿಧಾನ ಯಾವ ರೀತಿ ಇರುತ್ತೆ ಅಂತ. ಅದೇ ದುಡ್ಡಿರೋರು, ಶ್ರೀಮಂತರು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ಉದ್ಯಮಿಗಳು, ಅವರು ಯಾವ ರೀತಿ ಕೆಲಸ ಮಾಡ್ತಾರೆ, ಅವರ ಆಲೋಚನೆ ಮಾಡುವಂತ ಒಂದು ವಿಧಾನ ಯಾವ ರೀತಿ ಇರುತ್ತೆ, ದೇಶಕ್ಕೆ ಯಾರಿಂದ ಉಪಯೋಗ ಆಗುತ್ತೆ, ಯಾರಿಂದ ಉಪಯೋಗ ಆಗಿಲ್ಲ, ಯಾರು ದೇಶಕ್ಕೆ ಮಾರಕವಾಗ್ತಾರೆ, ಯಾರು ದೇಶಕ್ಕೆ ಪೂರಕವಾಗ್ತಾರೆ ಅಂತ ಈಗ ನಿಮ್ಗೊಂದು ಐಡಿಯಾ ಬಂದಿರಬೇಕು. ಸ್ನೇಹಿತರೆ, ಇದೇ ತರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನ ನೀವೇನಾದ್ರೂ ತಿಳ್ಕೊಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.